ಕಾನೂನು ಸಡಿಲಗೊಳಿಸುತ್ತಿರುವ ಸರ್ಕಾರಕ್ಕೆ, ಗೋಹತ್ಯೆ ಕಾನೂನು ಸಡಿಲಗೊಳಿಸುತ್ತಿರುವ ಸರ್ಕಾರಕ್ಕೆ, ಮುಸ್ಲಿಂ ಓಲೈಕೆ ಮಾಡುತ್ತಿರುವ ಸರ್ಕಾರಕ್ಕೆ, ಮುಸ್ಲಿಂ ಓಲೈಕೆ ಮಾಡುತ್ತಿರುವ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ದ್ವೇಷ ಭಾಷಣ ಮಸೂದೆ ವಾಪಸ್ ಪಡೆಯಲೇಬೇಕು, ಪಡೆಯಲೇಬೇಕು. ದ್ವೇಷ ಭಾಷಣ ಮಸೂದೆ ವಾಪಸ್ ಪಡೆಯಲೇಬೇಕು, ಪಡೆಯಲೇಬೇಕು. ಗೋಹತ್ಯೆ ಕಾನೂನು ಸಡಿಲಗೊಳಿಸುತ್ತಿರುವ ಸರ್ಕಾರಕ್ಕೆ, ಗೋಹತ್ಯೆ ಕಾನೂನು ಸಡಿಲಗೊಳಿಸುತ್ತಿರುವ ಸರ್ಕಾರಕ್ಕೆ, ಮುಸ್ಲಿಂ ಓಲೈಕೆ ಮಾಡುತ್ತಿರುವ ಸರ್ಕಾರಕ್ಕೆ, ಮುಸ್ಲಿಂ ಓಲೈಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಮುಸ್ಲಿಂ ಓಲೈಕೆ ಮಾಡುತ್ತಿರುವ ಕಾಂಗ್ರೆಸ್ ಸರ್ಕಾರಕ್ಕೆ, ಭಾರತ್ ಮಾತಾ ಕಿ, ಭಾರತ್ ಮಾತಾ ಕಿ. ಸನಾತನ ಹಿಂದೂ ಧರ್ಮಕ್ಕೆ, ಸನಾತನ ಹಿಂದೂ ಧರ್ಮಕ್ಕೆ ಜೈ ಶ್ರೀರಾಮ್, ಜೈ ಶ್ರೀರಾಮ್. ಶಿವಸೇನಾ ಪಕ್ಷಕ್ಕೆ, ಶಿವಸೇನಾ ಪಕ್ಷಕ್ಕೆ, ಬಾಳಾಸಾಹೇಬ್ ಠಾಕ್ರೆ ಅವರಿಗೆ, ಬಾಳಾಸಾಹೇಬ್ ಠಾಕ್ರೆ ಅವರಿಗೆ, ಏಕನಾಥ್ ಶಿಂದೆ ಅವರಿಗೆ, ಆಂದೋಲನ ಶ್ರೀಗಳಿಗೆ, ಆಂದೋಲನ ಶ್ರೀಗಳಿಗೆ, ಭಾರತ್ ಮಾತಾ ಕಿ.
ಕರ್ನಾಟಕ ರಾಜ್ಯ ಸರ್ಕಾರ ನಿನ್ನೆ ದ್ವೇಷ ಭಾಷಣ ತಡೆ ಕಾಯ್ದೆಯನ್ನ ಬಿಲ್ಲನ್ನು ನಿನ್ನೆ ವಿಧಾನಸಭೆಯಲ್ಲಿ ಮಂಡಿಸಿದ್ದಾರೆ. ಇದಲ್ಲದೆ ಗೋ ಹತ್ಯೆಗೆ ಇರುವಂತಹ ನಿಯಮನೂ ಕೂಡ ಸಡಿಲಗೊಳಿಸಿ ಮುಸ್ಲಿಂ ತುಷ್ಟೀಕರಣವನ್ನು ಮಾಡಲಿಕ್ಕೆ ಇವತ್ತು ರಾಜ್ಯ ಸರ್ಕಾರ ಮುಂದಾಗಿದೆ. ಇದನ್ನು ಶಿವಸೇನಾ ಪಕ್ಷ ಮತ್ತು ಕರ್ನಾಟಕದ ಕಲಬುರಗಿಯ ಅನೇಕ ಮಠಾಧೀಶರು ಉಗ್ರವಾಗಿ ಖಂಡಿಸ್ತಾ ಇದ್ದೀವಿ. ಈ ಬಿಲ್ಲನ್ನು ರಾಜ್ಯಪಾಲರ ಅಂಗಳಕ್ಕೆ ಸರ್ಕಾರ ಕಳಿಸುತ್ತೆ. ನಾವು ರಾಜ್ಯಪಾಲರಿಗೆ ನಿವೇದನೆ ಮಾಡ್ಕೊಳ್ಳೋದು ಇಷ್ಟೇ, ಇದು ಒಂದು ಕೋಮುವನ್ನು ತುಷ್ಟೀಕರಣ ಮಾಡುವುದಕ್ಕಾಗಿ, ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಈ ಎರಡು ಮಸೂದೆಗಳನ್ನು ನಿನ್ನೆ ವಿಧಾನಮಂಡಲದಲ್ಲಿ ಮಂಡಿಸಿದ್ದಾರೆ. ಯಾವ ಕಾರಣಕ್ಕೂ ಕೂಡ ರಾಜ್ಯಪಾಲರು ಇದಕ್ಕೆ ಅಂಕಿತ ಹಾಕಬಾರ್ದು ಅನ್ನುವಂತಹ ಒತ್ತಾಯವನ್ನು ಮಾಡಿ ಕಲಬುರಗಿ ನಗರದಲ್ಲಿ ಶಿವಸೇನಾ ಪಕ್ಷದಿಂದ ಮತ್ತು ಮಠಾಧೀಶರ ನೇತೃತ್ವದಲ್ಲಿ ಸಾರ್ವಜನಿಕರ ಸಹಿ ಸಂಗ್ರಹ ಅಭಿಯಾನವನ್ನು ಮಾಡಿ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ರಾಜ್ಯಪಾಲರಿಗೆ ನಾವು ಮನವಿಯನ್ನು ಕೊಡ್ತಾ ಇದ್ದೀವಿ.
ಇದಕ್ಕೆ ವಿರೋಧವನ್ನು ವ್ಯಕ್ತಪಡಿಸಿ ಮಾನ್ಯ ರಾಜ್ಯಪಾಲರು ಈ ಮಸೂದೆಗೆ ಸಹಿಯನ್ನು ಹಾಕಬಾರ್ದು ಅನ್ನುವ ಉದ್ದೇಶದಿಂದ ನಾವೆಲ್ಲರೂ ಒಂದು ಸಹಿ ಸಂಗ್ರಹ ಅಭಿಯಾನವನ್ನು ಸರ್ದಾರ್ ವಲ್ಲಭಾಯ್ ಪಟೇಲ್ ವೃತ್ತದಲ್ಲಿ ಕೈಗೊಂಡು ಸಾರ್ವಜನಿಕರಿಂದ ಸಹಿಯನ್ನು ಸಂಗ್ರಹಿಸಿ ಮಾನ್ಯ ರಾಜ್ಯಪಾಲರಿಗೆ ಕಳಿಸಿ, ರಾಜ್ಯಪಾಲರು ಯಾವುದೇ ಕಾರಣಕ್ಕೂ ಗೋ ಹತ್ಯೆ ನಿಷೇಧ ಕಾಯ್ದೆ ನೋಡಿ, ನಮ್ಮ ಕಲಬುರಗಿಯ ಕಲ್ಯಾಣ ಕರ್ನಾಟಕ ಏನು ಬಸ್ಗಳಿದಾವೆ, ಆ ಬಸ್ಗಳ ಮೇಲೆ ಒಂದು ಸ್ಲೋಗನ್ ಬರೆದಿದ್ದಾರೆ. ಏನ್ ಸ್ಲೋಗನ್ ಬರೆದಿದ್ದಾರೆ ಅಂದ್ರೆ, ಪ್ರಾಣಿಗಳ ಮೇಲೆ ದಯೆ ಇರಲಿ, ಬಿ ಕೈಂಡ್ ಟು ಅನಿಮಲ್ಸ್ ಅಂತ. ಇದು ಸರ್ಕಾರದ ಬಸ್ಸೆ, ಇವರೇ ಹೇಳ್ತಾರೆ ಪ್ರಾಣಿಗಳ ಮೇಲೆ ದಯೆ ಇರಲಿ ಅಂತೇಳಿ. ಆದ್ರೆ ಹಾಡು ಹಗಲೇ ಸಾವಿರಾರು ಗೋವುಗಳನ್ನ ಅಕ್ರಮವಾಗಿ ಸಾಗಾಣಿಕೆ ಮಾಡಿ ಅವುಗಳನ್ನ ಕೊಂದು ಹಾಕ್ತಾ ಇದ್ದಾರೆ. ಆದ್ರೆ ಇಲ್ಲಿ ಹೇಳ್ತಾರೆ ಅವರಿಗೆ ಮತ್ತೆ ಕಠಿಣ ಶಿಕ್ಷೆ ಆಗ್ಬಾರ್ದು ಅಂತ ಹೇಳಿ ಅದ್ರ ಮೇಲೆ ಅಮೆಂಡ್ಮೆಂಟ್ ಈ ಕಾಂಗ್ರೆಸ್ ಸರ್ಕಾರ ಮಾಡ್ತಾ ಇದೆ. ಈಗಾಗಲೇ ಕಾಂಗ್ರೆಸ್ ಸರ್ಕಾರಕ್ಕೆ ನಾವು ಹಣೆಪಟ್ಟ ಕಟ್ಟಿದ್ದೇವೆ, ಹಿಂದೂ ವಿರೋಧಿ ಕಾಂಗ್ರೆಸ್ ಸರ್ಕಾರ ಅಂತ ಹೇಳಿ. ಮತ್ತೆ ಅದೇ ಚಾಳಿ ಅದು ಮುಂದುವರಿಸ್ತಾ ಇದೆ ಅಂತ ನಾನು ಹೇಳಕ್ ಬಯಸ್ತೇನೆ. ಯಾಕಂದ್ರೆ ಅಕ್ರಮವಾಗಿ ಗೋ ಸಾಗಾಣಿಕೆ ಮಾಡ್ತಾ ಇದ್ದಾರೆ ಅಂತ ನಮ್ಮ ಕಾರ್ಯಕರ್ತರು ಹೋದ್ರೆ, ನಮ್ಮ ಹಿಂದೂ ಕಾರ್ಯಕರ್ತರ ಮೇಲೆ ಹಲ್ಲೆ ಆದ್ರೂ ಕೂಡ ಇವ್ರ ಮೇಲೆ ಕೂಡ ಒಂದು ಕೇಸ್ ಮಾಡಿ ಅವ್ರ ಮೇಲೆ ಒಂದು ಕೇಸ್ ಮಾಡುವಂತ ಪರಿಸ್ಥಿತಿ ನಮ್ಮ ಕಲಬುರಗಿಯಲ್ಲಿ ಕಾನೂನು ಸುವ್ಯವಸ್ಥೆ ಹದಗೆಟ್ಟು ಹೋಗಿದೆ. ಅದರಂತೆ ಪೊಲೀಸರಿಗೆ ಚೆಕ್ ಪೋಸ್ಟ್ ಹಾಕ್ಬೇಕಂತ ನಾವೆಲ್ಲರೂ ಹೇಳಿದ್ದೆವು. ಪೂಜ್ಯ ಆಂದೋಲನ ಪೂಜ್ಯರು ಪೊಲೀಸರಿಗೆ ಅವತ್ತೇ ನಾವು ಕಳೆದ ವಾರನೇ ನಾವು ಆಗ್ರಹಿಸಿದ್ದೆವು, ನೀವು ಎಲ್ಲಾ ಕಡೆ ನಾಕಾಬಂದಿ ಹಾಕಿ, ಇವರು ಅಕ್ರಮವಾಗಿ ಉಸುಕಿಯನ್ನು ಮರಳು ಸಾಗಾಣಿಕೆ ಮಾಡ್ತಾ ಇದ್ದಾರೆ, ಆ ವಾಹನಕ್ಕೆ ನಂಬರ್ ಪ್ಲೇಟೇ ಇರೋದಿಲ್ಲ. RTOದವ್ರಿಗೆ ಕೇಳಿದ್ರೆ ಹೇಳ್ತಾರೆ, ಇಲ್ರಿ ಅದಕ್ಕೇನು 500 ರೂಪಾಯಿ ಪೆನಾಲ್ಟಿ ಇದೆ. ಸಾಹೇಬ್ರೆ, ಪೆನಾಲ್ಟಿ ಇಂಪಾರ್ಟೆಂಟ್ ಅಲ್ಲ, ಒಂದು ವಾಹನ ಕಡ್ಡಾಯವಾಗಿ ಅದಕ್ಕೆ ನಂಬರ್ ಪ್ಲೇಟ್ ಇರ್ಬೇಕಂತ ಹೇಳುತ್ತೆ. ಅದು ವೈಟ್ ನಂಬರ್ ಪ್ಲೇಟ್ ಇರ್ಬೋದು, ಯೆಲ್ಲೋ ನಂಬರ್ ಪ್ಲೇಟ್ ಇರ್ಬೋದು. ಅಂತ ವಾಹನಗಳಲ್ಲಿ ಅಕ್ರಮವಾಗಿ ಮರಳು ಇರ್ಬೋದು, ಪ್ರಾಣಿ ಇರ್ಬೋದು, ಇಲ್ಲಿ ಸಾಗಾಣಿಕೆ ನಿರಂತರವಾಗಿ ನಡ್ತಾ ಇದೆ. ಪೊಲೀಸ್ ಇಲಾಖೆ ಏನು ಮಾಡ್ತಾ ಇಲ್ಲ. ನಮ್ಮ ಟ್ರಾಫಿಕ್ ಪೊಲೀಸರು ಬರೀ ಏನು ಲೈಸೆನ್ಸ್ ಇಲ್ಲ, ಪೊಲ್ಯೂಷನ್ ಇಲ್ಲ ಅಂತ ಹಿಡಿತಾ ಇದ್ದಾರೆ. ದೊಡ್ಡ ದೊಡ್ಡ ಟಿಪ್ಪರ್ಗಳು ನಗರದಲ್ಲಿ ಬರ್ತಾ ಇದ್ದಾವೆ, ಆದ್ರೆ ಒಳ್ಳೆ ಕಡಿವಾಣ ಹಾಕಿ ಕೆಲಸ ಮಾಡ್ತಾ ಇಲ್ಲ. ಅಕ್ರಮವಾಗಿ ಗೋ ಸಾಗಾಣಿಕೆ ಮಾಡ್ತಕ್ಕಂಥವ್ರ ಮೇಲೆ ಕಠಿಣವಾದ ಶಿಕ್ಷೆ ಇಲ್ಲ. ಇದ್ದಂತ ಕಾನೂನನ್ನು ಮತ್ತೆ ಸಡಿಲಿ ಮಾಡೋ ಕೆಲಸ ಮಾಡ್ತಾ ಇದೆ ಸರ್ಕಾರ. ಸೊ ಅದಕ್ಕಾಗಿ ನಾವು ಸಾರ್ವಜನಿಕರಿಂದ ಸಹಿ ಸಂಗ್ರಹ ಮಾಡಿ ಇವತ್ತು ರಾಜ್ಯಪಾಲರಿಗೆ ನಾವು ಈ ಮೂಲಕ ಆಗ್ರಹ ಪಡಿಸ್ತಾ ಇದ್ದೇವೆ, ಮಾನ್ಯ ರಾಜ್ಯಪಾಲರು ಈ ಮಸೂದೆಗಳ ತಿದ್ದುಪಡಿ ಮಸೂದೆಗಳಿಗೆ ಸಹಿ ಹಾಕಬಾರದು ಅಂತ ಹೇಳಿ. ಸೊ ಎಲ್ಲಾ ಸಾರ್ವಜನಿಕರು ಬಂದು ನೀವು ಎಲ್ಲರೂ ಒಂದು ಸೈನ್ ಮಾಡಿದ್ರೆ ಈ ಎಲ್ಲಾ ಸಹಿಗಳನ್ನ ನಾವು ರಾಜ್ಯಪಾಲರಿಗೆ ಕಳಿಸ್ತಾ ಇದ್ದೇವೆ. ರಾಜ್ಯಪಾಲರು ಯಾವುದೇ ಕಾರಣಕ್ಕೆ ನಾವು ಆ ರಾಜ್ಯಪಾಲರ ಸಮಯನೂ ಕೂಡ ತೆಗೆದುಕೊಂಡಿದ್ದೇವೆ ನಾವು. ಮತ್ತೆ ಹೋಗಿ ಅವರನ್ನ ಭೇಟಿಯಾಗಿ ಈ ತಿದ್ದುಪಡಿ ಮಸೂದೆಗೆ, ಅದು ಸ್ಪೆಷಲಿ ಗೋವುಗಳ ಹತ್ಯೆ ನಿಷೇಧ ಕಾನೂನು ಬಂದು ಕೇವಲ 5 ವರ್ಷ ಆಗಿದೆ. ಅದರಲ್ಲಿ ಅದನ್ನ ಬಲಪಡಿಸೋದನ್ನು ಬಿಟ್ಟು ತಿದ್ದುಪಡಿ ಮಾಡಿ ಅದನ್ನ ವೀಕ್ ಮಾಡೋ ಕೆಲಸ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ನಾವು ಖಂಡನೆ ಮಾಡ್ತಾ ಇದ್ದೇವೆ. ಎಲ್ಲರೂ ಸೇರಿ ಎಲ್ಲರೂ ಸೈನ್ ಮಾಡಿ ಎಲ್ಲರೂ ಬಂದು ಅದು ಈ ಒಂದು ತಿದ್ದುಪಡಿ ನಿಯಮಕ್ಕೆ ನಮ್ಮ ವಿರೋಧ ಇದೆ ಅಂತ ಹೇಳಿ ರಾಜ್ಯಪಾಲರಿಗೆ ಮನವಿ ಮಾಡ್ತಾ ಇವತ್ತಿನ ಒಂದು ಪ್ರತಿಭಟನೆ ನಾವು ಹಮ್ಮಿಕೊಂಡಿದ್ದೇವೆ.